ಅವ್ರು ಹೇಳಿದ್ರು ಎರಡು ವರ್ಷದ ಹಿಂದೆ ಮೊಬೈಲ್ ಯೂಸ್ ಮಾಡಬೇಕಾಯ್ತು ಅಂತ. ಆದರೆ ಅವರು ಸ್ಟಡೀಸಿಗೆ ಯೂಸ್ ಮಾಡೋಕ್ಕಿಂತ ಜಾಸ್ತಿ ಬೇರೆದಕ್ಕೆ ಯೂಸ್ ಮಾಡಿಕೊಂಡ್ರು. ಅದು ಸ್ಟಡೀಸ್ ಉಪಯೋಗಕ್ಕಿಂತ ಬೇರೆದು ಯೂಸ್ ಮಾಡಿದ್ದಕ್ಕಿಂತ ಆಗಿ ಹೆಲ್ತ್ ಪ್ರಾಬ್ಲಮ್ಸ್ ಜಾಸ್ತಿ ಆಯಿತು. ಸೊ ಮೊಬೈಲಿಂದನೇ ಅದಕ್ಕೆ ಕಾರಣ.
ಹಾಂ, ಅಂದರೆ ಕರೋನಾ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾವು ಮೊಬೈಲ್ ಮತ್ತು ಲ್ಯಾಪ್ಟಾಪ್ಗಳನ್ನು ಬಳಸ್ಬೋದು ಅಂತ ಹುಡುಗರು ಹೇಳಿದ್ದಕ್ಕೆ, ಅಂದರೆ ಮೊಬೈಲ್ಗಳನ್ನು ವಿದ್ಯಾರ್ಥಿಗಳು ಪಾಠಕ್ಕೆ ಬಿಟ್ಟು ಬೇರೆ ಆ ಆಟಗಳಲ್ಲಿ ಅವರು ತೊಡ್ಕೊಂಡಿದ್ರು, ಗೇಮ್ಸ್ಗಳಲ್ಲಿ ತೊಡ್ಕೊಂಡಿದ್ರು, ಹಾಡುಗಳನ್ನು, ವೀಡಿಯೋಗಳನ್ನು ನೋಡೋದ್ಕೊಂಡು ತೊಡ್ಕೊಂಡಿದ್ರು. ಆ ಮೂಲಕ ಪಾಠದ ಬದಲಾಗಿ ಆಟವನ್ನು ಆಡೋದ್ರ ಮೂಲಕ ಮಕ್ಕಳು ತಮ್ಮ ಕಣ್ಣುಗಳನ್ನು, ಆರೋಗ್ಯವನ್ನು ಅವರು ಹಾನಿ ಮಾಡಿಕೊಂಡ್ರು ಅನ್ನೋದು ಆ ವಿದ್ಯಾರ್ಥಿಗಳ ವಾದ. ಹ್ಞೂ.
ಸರ್, ಈ ಪಾಯಿಂಟ್ಗೆ ನಾನು ಒಪ್ಪಲ್ಲ.
ಹಾಂ.
ಏನಂದ್ರು ಆಗ್ಲೇ ಓದೋದಕ್ಕೆ ಬುಕ್ಸ್ ಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಓದೋದಕ್ಕೆ ಓಕೆ ಮೊಬೈಲು, ಆದ್ರೆ ಬೇರೆ ವಿಷಯಕ್ಕೆ ಬೇಡ ಅಂತ ಹೇಳ್ತಿದ್ದಾರೆ.
ಹ್ಞೂ
ಸೊ ಈ ಅವರೇ ಹೇಳಿದ್ರು ಓದಕ್ಕೆ ಮೊಬೈಲ್ ಮುಖ್ಯ ಅಂತ.
ಹ್ಞೂ
ಅವ್ರು ಹೇಳಿದ ಆ ವಾದಕ್ಕೆ ನಾನು ಒಪ್ಪಲ್ಲ. ಯಾಕಂದರೆ ಆ ಸಮಯದಲ್ಲಿ ನಾವು ಶಿಕ್ಷಣನ ಮುಂದುವರ್ಸ್ಬೇಕಿತ್ತು ಅಂದರೆ ಮೊಬೈಲ್ ಮೂಲಕನೇ ಆನ್ಲೈನ್ ಕ್ಲಾಸಸ್ ಮಾಡಬೇಕಿತ್ತು. ಇಲ್ಲ ಬೇರೆ ದಾರಿ ಇರಲಿಲ್ಲ. ಯಾಕಂದರೆ ನಾವು ಯಾರೂ ಮನೆಯಿಂದ ಹೊರಗೆ ಬರೋ ಹಾಗಿರಲಿಲ್ಲ. ಅದಕ್ಕೆ ಅದೊಂದು ಬಿಟ್ಟು ಬೇರೆ ದಾರಿ ಇರಲಿಲ್ಲ.
ಹಾಂ, ಅದು ಆ ದಾರಿ ಇಲ್ಲದೇ ಬೇರೆ ದಾರಿ ಇರಲಿಲ್ಲ. ಅಂದರೆ ಕರೋನಾ ಸಂದರ್ಭದಲ್ಲಿ ದೇಶಾದ್ಯಂತ ಲಾಕ್ಡೌನ್ ಆಗಿತ್ತು. ಹಾಗಾಗಿ ಅನಿವಾರ್ಯವಾಗಿ ಶಿಕ್ಷಣ ಪಡೆಯೋದಕ್ಕೆ ಮೊಬೈಲ್, ಲ್ಯಾಪ್ಟಾಪ್ಗಳ ಅವಶ್ಯಕತೆ ಇತ್ತು. ಆ ಕಾರಣಕ್ಕೋಸ್ಕರ ನಾವು ಬಳಸ್ಕೋಬೋದಿತ್ತು ಅನ್ನೋದು ಅವ್ರ ವಾದ. ಹ್ಞೂ.
ಸರ್, ಮೊಬೈಲು ಬೇರೆ ಪಾಯಿಂಟಿಗೆ ಹೋದ್ರೆ, ಮೊಬೈಲು ಈಗ ಈ ಯಾರಾದ್ರೂ ಕಳ್ಳ ಯಾರನ್ನಾದ್ರೂ ಕಿಡ್ನಾಪ್ ಮಾಡ್ಕೊಂಡು ಹೋದ್ರೆ ಅವ್ರನ್ನ ಹುಡುಕಕ್ಕೆ ತುಂಬಾ ಕಷ್ಟ ಆಗ್ತಿತ್ತು.
ಹ್ಞೂ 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 ಹ್ಞೂ
ಆದ್ರೆ ಈಗ ಅವ್ರ ಹತ್ರ ಎಲ್ಲರ ಹತ್ರನೂ ಮೊಬೈಲ್ ಇರೋದ್ರಿಂದ ಆ ಜಿ ಪಿ ಎಸ್ ಇಂದ ನೋಡ್ಕೊಂಡು ಬೇಗ ಆ ಕಳ್ಳನ ಟ್ರ್ಯಾಕ್ ಟ್ರ್ಯಾಕ್ ಮಾಡ್ಬೋದು. ಸೊ ಆದ ಕಾರಣ ಮೊಬೈಲು ಅದಕ್ಕೂ ಯೂಸ್ ಆಗುತ್ತೆ ಸರ್. ಮತ್ತೆ ಅದಲ್ಲದೆ ಎಷ್ಟೊಂದು ಆ್ಯಪ್ಗಳು ಮೊಬೈಲಲ್ಲಿ ಇದೆ. ಅದರಿಂದ ನಾವು ಬೇಗ ಊಟ ತರಿಸ್ಕೋಬೋದು, ಏನಾದ್ರೂ ಆ, ತುರ್ತು ಚಿಕಿತ್ಸೆ ಮಾಡಿಸ್ಕೋಬೋದು, ಔಷಧಿಗಳನ್ನು ತರಿಸ್ಕೋಬೋದು.
ಹ್ಞೂ
ಹೀಗೆ ಅದು ಹತ್ತು ನಿಮಿಷ ಒನ್ ಅವರ್ ಒಂದೇ ದಿನದಲ್ಲಿ ಬರುತ್ತೆ. ನಮ್ಗೆ ಬೇಕಂದಾಗ ಅದು ನಮ್ಮ ಮುಂದೆ ಇರುತ್ತೆ.
ಹ್ಞೂ
ಸೊ ಮೊಬೈಲಿಂದ ತರಿಸ್ಕೋಬೋದು.
ಇದರಿಂದ ನಮ್ಮ ಅನುಕೂಲಗಳಿಗೆ ಮೊಬೈಲ್ ಭಾಳ ಸಹಕಾರಿಯಾಗಿದೆ ಅನ್ನೋದು ಅವ್ರ ವಾದ. ಹ್ಞೂ.
ಸರ್, ಮೊಬೈಲ್ ಇದ್ರೂ ಇವಾಗೇನು ಅವರು ಜಿ ಪಿ ಎಸ್ ಎಲ್ಲ ಇಟ್ಕೊಂಡು ಹುಡುಕ್ತಾರೆ ಅನ್ನೋದೇನು ಖಾತ್ರಿ ಇಲ್ಲ.
ಹಾಂ.
ಅಂದರೆ ಕಳ್ಳರು ನಮ್ಗಿಂತ ಬುದ್ಧಿವಂತರು ಸರ್. ಮೊಬೈಲ್ ಎಸ್ದ್ಬಿಟ್ಟು ಕರ್ಕೊಂಡು ಹೋದ್ರೆ ಏನು ಮಾಡೋದು?
ಹೌದು, ಮೊಬೈಲ್ ಎಸ್ಬಿಟ್ಟು ಕತ್ಕೊಂಡು ಹೋದ್ರೆ ಮೊಬೈಲ್ ಎಲ್ಲಿರುತ್ತೆ, ಜಿ ಪಿ ಎಸ್ ಮಾತ್ರ ಅಲ್ಲಿವರೆಗೂ ಟ್ರ್ಯಾಕ್ ಆಗುತ್ತೆ ಅನ್ನೋದು. ಓಕೆ.
ಸರ್, ಆಹಾರನ ನಾವು ಹೊರಗೆ ಹೋಗಿ ಅಂಗಡಿಗಳಲ್ಲೂ ತಗೋಬೋದು, ಮೊಬೈಲಿಂದಲೇ ತರಿಸ್ಬೇಕಂತೇನಿಲ್ಲ.
ಅದನ್ನು ಬೇಗನೆ ಸಿಗುತ್ತೆ.
ಹ್ಮ್
ಮತ್ತು ಔಷಧಿಗಳನ್ನು ಅಷ್ಟೇ, ಎಷ್ಟೊಂದು ಅಂಗಡಿಗಳಿದೆ. ಈಗ ದಾರಿ ಉದ್ದಕ್ಕೂ ಅಂಗಡಿಗಳಿರ್ತವೆ. ಒಂದಾದರೂ ಒಂದು ಸಿಕ್ಕೇ ಸಿಗುತ್ತೆ, ಒಂದಾದರೂ ಒಂದು ತೆಗೆದೇ ಇರುತ್ತೆ. ಆರಾಮಾಗಿ ನಾವು ಬೇಗನೆ ತಗೋಬೋದು.
ಹ್ಮ್ ಇಲ್ಲಿ ಆಹಾರ ಭದ್ರತೆ ಮತ್ತು ಔಷಧಿ ಭದ್ರತೆ ಬಗ್ಗೆ ಅವ್ರು ಮಾತನಾಡಿದ್ದಾರೆ. ಅಂದರೆ ಆಹಾರವನ್ನು ನಮ್ಮ ಮನೆಯಲ್ಲಿ ನಾವು ತಯಾರು ಮಾಡಿಕೊಂಡ್ರೆ ಅಂಗಡಿಗಳಿಗಿಂತ ಹೆಚ್ಚು ರುಚಿಯಾಗಿರುತ್ತೆ. ಅಂಗಡಿಯಲ್ಲಿ ಯಾರು ಹೇಗೆ ಮಾಡಿರ್ತಾರೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಆನ್ಲೈನ್ ತರಿಸ್ಕೊಡೋದು ಅಷ್ಟು ಸಹ ಸಮಂಜಸವಲ್ಲ ಅನ್ನೋದು ಅವ್ರ ವಾದ.
ಸರ್, ಇವಾಗ ಹೋಟ್ಲು ಅಂಗಡಿಗಳೆಲ್ಲ ನಮ್ಮ ಮನೆಯಿಂದ ದೂರ ಇರುತ್ತೆ ಸರ್.
ಹ್ಮ್ ಹಾಂ
ಅವಾಗ ಫೋನ್ ಯೂಸ್ ಮಾಡಲೇಬೇಕಲ್ವ ಸರ್?
ಹ್ಮ್
ತಗೋ ಇದು ಆನ್ಲೈನ್ ಬುಕ್ ಮಾಡೋಕ್ಕೆ ಅಂತ.
ಹ್ಮ್
ಸರ್, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು ಸರ್. ಸರ್, ಅಡುಗೆಗಳನ್ನ ಮನೆಯಲ್ಲೇ ಮಾಡ್ಕೊಂಡು ನಾವೇ ಮಾಡಿಕೊಂಡು ಉಲ್ಟಾ ಕಲ್ತಂಗೂ ಆಗುತ್ತೆ, ಹಾಗೆ ಅಡುಗೆ ಮಾಡಿ ತಿಂದಂಗೂ ಆಗುತ್ತೆ.
ಹ್ಮ್ ಅಡುಗೆ ಮನೆಯಲ್ಲೇ ಮಾಡೋದ್ರಿಂದ ನಾವು ಊಟವನ್ನು ಕಲ್ತಾಗ ಆಗುತ್ತೆ, ಅರಿ ರುಚಿಕರವಾದ ಅಡುಗೆನೇ ಇರುತ್ತೆ.
ಸರ್, ಮನೆಯಲ್ಲಿ ಒಂದೊಂದು ದಿನಸಿ ಸಾಮಾನುಗಳು ಇರಲ್ಲ ಸರ್, ಟೆನ್ ಮಿನಿಟ್ಸ್ ಡೆಲಿವರಿ ಆಗುತ್ತೆ.
ಹಾ, ಮನೇಲಿ ದಿನಸಿ ಸಾಮಾನು ಇಲ್ಲ ಅಂದ್ರೆ ನಾವು ಅಂಗಡಿಗೆ ಹೋಗೇ ತರಬೇಕು. ಆ ಕಾರಣಕ್ಕೆ ಮೊಬೈಲ್ ಮಾಡಿದ್ರೆ ಹತ್ತು ನಿಮಿಷದಲ್ಲಿ ನಮಗೆ ಅಡುಗೆ ಸಾಮಾನೆಲ್ಲ ಬರುತ್ತೆ ಅವ್ರದ್ದು ಹೌದಾ?
ಸರ್, ಈಗ ಮನೇಲಿ ಯಾರಿಗೂ ಹುಷಾರಿರಲ್ಲ, ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ರೆ ಮೆಡಿಸನ್ ಹತ್ತು ನಿಮಿಷ ಹದಿನೈದು ನಿಮಿಷ ಲೇಟಾಗಿ ಬರುತ್ತೆ. ಅದಕ್ಕೆ ಪಕ್ಕದ ರೋಡಲ್ಲಿ ಮೆಡಿಸನ್ ಅಂಗಡಿ ಇರುತ್ತೆ, ಹೋಗಿ ತಂದ್ರೆ ಅವ್ರು ಉಳಿತಾರಲ್ವ ಸರ್.
ಹಾ, ಬೇಗನೆ ತುರ್ತು ಸೇವೆಗೆ ಆನ್ಲೈನ್ ಸೇವೆ ಭಾಳ ಲೇಟ್ ಆಗುತ್ತೆ, ಬೇಗನೆ ಬರೋದಿಲ್ಲ. ಒನ್ ಅವರ್ ಎರಡು ಅವರ್ ಆದರೆ ವ್ಯಕ್ತಿಗಳ ಪ್ರಾಣ ಮುಖ್ಯ ಆಗುತ್ತೆ. ಬೇಗನೆ ಹೋಗಿ ನಾವು ಔಷಧಿ ತರ್ಬೇಕು ಅನ್ನೋದು ಅವ್ರ ಅವ್ರ ವಾದ. ಹ್ಮ್ ಹಾಂ
ಸರ್, ಇವಾಗ ಒಬ್ಬೊಬ್ರು ಮನೇಲಿ ಒಬ್ರಿಗೆ ಪ್ಯಾರಾಲಿಸಿಸ್ ಆಗಿರುತ್ತೆ ಸರ್. ಅವ್ರು ಹೆಂಗ್ ಹೋಗ್ತಾರೆ ಸರ್ ಮೆಡಿಸಿನ್ ತರಕ್ಕೆ? ಇನ್ಸ್ಟೆಂಟ್ ಆಗಿ ಆರ್ಡರ್ ಮಾಡ್ಬೋದಲ್ಲ ಸರ್ ಮೆಡಿಸಿನ್ಸ್?
ಹ್ಮ್
ಸರ್, ಅವ್ರು ಬೇರೆ ಮನೇಲಿ ಇರ್ತಾರಲ್ಲ, ಅವ್ರ ಅಪ್ಪ ಅಮ್ಮ ಯಾರು
ಸರ್, ಪ್ಯಾರಾಲಿಸಿಸ್ ಆಗಿರೋ
ಸರ್.
ಇರ್ತಾರೆ, ಅದೇ ಅಕ್ಕಪಕ್ಕ ಮನೇಲಿ ಇರಲ್ಲ.
ಪ್ಯಾರಾಲಿಸಿಸ್ ಆಗಿರೋ ಮನುಷ್ಯ ಹೆಂಗ್ ಸರ್ ಆರ್ಡರ್ ಮಾಡ್ತಾರೆ? ಅಂಗಡಿಗೆ ಹೋಗ್ತಾರ.
ಯಾರಾದರೂ ಒಬ್ರು ಇರಲೇಬೇಕು, ಹಾಗಾಗಿ ಮೊಬೈಲ್ ಬೇಕೇ ಬೇಕು ಅನ್ನೋದು ಅವ್ರ ವಾದ. ಹಾಂ, ಮತ್ತೆ ಬೇರೆ ಹೇಳಿ.
ಈಗ ರೋಡಲ್ಲಿ ಯಾರಿಗಾದ್ರೂ ಒಬ್ರಿಗೆ ಅಪಘಾತ ಆಗಿರುತ್ತೆ ಅಥವಾ ಆಕ್ಸಿಡೆಂಟ್ ಏನಾದ್ರು ಆಗಿರುತ್ತೆ, ಅವ್ರನ್ನ ಫೋನಿಂದಾನೇ ಆಂಬ್ಯುಲೆನ್ಸ್ ಕರ್ಕೊಂಡ್ ಬರ್ಬೋದು.
ಹ್ಮ್
ಆದ್ರೆ ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಡ್ ಬರೋಷ್ಟ್ರಲ್ಲಿ ಅವ್ರ ಜೀವ ಪ್ರಾಣ ಹೋಗಿರುತ್ತೆ.
ಹೋಗಿರುತ್ತೆ, ಕರೆಕ್ಟ್.
ಪಾಯಿಂಟ್ ರೆಡಿ ಇದೆ.
ಸರ್, ಹಾಗೆ ಇವಾಗ ನಾವು ಆಗಿನ ಕಾಲದಲ್ಲೆಲ್ಲ ಬ್ಯಾಂಕಿಗೆ ಹೋಗಿ ಬ್ಯಾಂಕಿಗೆ ಹೋಗಿ ದುಡ್ಡು ಡ್ರಾ ಮಾಡ್ಕೊಂಡು ಬರಬೇಕಾಗಿತ್ತು. ಆದರೆ ಈಗ ಮೊಬೈಲಲ್ಲೇ ಜಿ ಪೇ, ಫ್ಯಾನ್ ಪೇ ಎಲ್ಲ ಬಂದಿರೋದ್ರ ಕಾರಣ ನಾವು ಬ್ಯಾಂಕಿಗೆ ಹೋಗಿ ವಿತ್ಡ್ರಾ ಮಾಡ್ದಲೇ ಹಣವನ್ನು ಟ್ರಾನ್ಸ್ಫರ್ ಮಾಡ್ಬೋದು.
ಹಾಂ, ಅಂದರೆ ಗೂಗಲ್ ಪೇ, ಫೋನ್ ಪೇ, ಆಪಲ್ ಮೂಲಕ ನಮ್ಗೆ ಬೇಕಾದ ವಸ್ತುಗಳನ್ನು ಕ್ಷಣ ಮಾತ್ರದಲ್ಲೇ ಕೊಂಡ್ಕೋಬೋದು. ನಮ್ಮ ಜೇಬಲ್ಲಿ ಹಣ ಇಲ್ಲಾಂದ್ರೂ ನಮ್ಮ ಜೇಬಲ್ಲಿ ಮೊಬೈಲ್ ಇದ್ದರೆ ಏನು ಬೇಕಾದ್ರೂ ತಗೋಬೋದು ಅನ್ನೋದು ಅವ್ರ ವಾದ.
ಸರ್, ಈಗ ನಾವು ಬೇರೆ ಎಲ್ಲಾದ್ರೂ ಹೋಗಿರ್ತೀವಿ, ಅಲ್ಲಿ ನೆಟ್ವರ್ಕ್ ಇಲ್ಲ ಅಂದ್ರೆ ಫೋನ್ ಪೇನು ವರ್ಕ್ ಆಗಲ್ಲ.
ಹಾಂ
ನಾವೇನಾದ್ರೂ ಪರ್ಚೇಸ್ ಮಾಡಿರ್ತೀವಿ ಅಂದ್ರೆ ನಾವು ಕೊಡಕ್ಕೆ ಕ್ಯಾಶೇ ಇರ್ಬೇಕು ಸರ್.
ಹ್ಞೂ ಕಷ್ಟ ಆಗುತ್ತೆ. ಅಂದರೆ ಎಲ್ಲಾದರೂ ಹೋದರೆ ನೆಟ್ವರ್ಕ್ ಇದ್ದರೆ ಮಾತ್ರ ಫೋನ್ ಬಳಕೆ ಆಗುತ್ತೆ, ಇಲ್ಲ ಅಂದಾಗ ಕ್ಯಾಶೇ ಮಾಡ್ಬೋದು ಅಂತೇಳಿ. ಹಾಂ, ಹೇಳಮ್ಮ ದುಷ್ಯಂತ್.
ನೆಟ್ವರ್ಕ್ ಇಲ್ದಿರೋ ಜಾಗದಲ್ಲಿ ಹೆಂಗ್ ಪರ್ಚೇಸ್ ಮಾಡ್ತಾರೆ ಸರ್?
ಅಲ್ಲಿ ಒಂದು ವೇಳೆ ಅವ್ರೇನೋ ತಗೊಳಕ್ ಹೋದಾಗ ನೆಟ್ವರ್ಕ್ ಇಲ್ಲ ಅಂದ್ರೆ ಏನು ಮಾಡ್ತೀರಾ ಅದನ್ನೋದು ಅವ್ರ ಪ್ರಶ್ನೆ. ಹಾಂ
ಸರ್, ಇವಾಗ ಎಲ್ಲ
Sir, PhonePe, Google Pay
ಜಾಸ್ತಿ ಆದಾಗಿಂದ ಸ್ಪ್ಯಾಮರ್ಸು ಜಾಸ್ತಿ ಆಗಿದೆ, ದುಡ್ಡು ಕಳ್ಕೊಳ್ಳೋ ಇದೂ ಜಾಸ್ತಿ ಆಗಿದೆ, ಎಷ್ಟೊಂದು ಜನಕ್ಕೆ ಮೋಸ ಆಗುತ್ತೆ.
ಹ್ಮ್ ಹಾ ಹಾ ಈಗ ಗೂಗಲ್ ಪೇ ಮತ್ತೆ ಆ ಪೇ ಇಂದ ಸಾಕಷ್ಟು ಆ, ದ್ರೋಹಿಗಳು ಹುಟ್ಕೊಂಡಿದ್ದಾರೆ, ಸ್ಕ್ಯಾಮರ್ಸ್ ಹುಟ್ಕೊಂಡಿದ್ದಾರೆ, ಹಣವನ್ನ ಕಳ್ಕೊಳ್ಳಬಹುದು ಕೂಡ ಚಾನ್ಸಸ್ ಇದೆ ಅನ್ನೋದು ಅವ್ರ ವಾದ.
ಸರ್, ಇವಾಗ ನಮ್ ನಮ್ ಜೋಬಲ್ಲಿ ದುಡ್ಡು ಇಟ್ಕೊಂಡು ಹೋಗ್ತಿರ್ತೀವಿ ಸರ್, ಕಳ್ತನ ಆಗತ್ತಲ್ಲ ಸರ್.
ಅವಾಗೂ ಕೂಡ ಕಳ್ತನ ಆಗ್ಬೋದು. ಫೋನಲ್ಲಿ ಕಳ್ಳರಿದ್ದಂಗೆ ಹಗಲು ಹೊತ್ತಿನಲ್ಲಿ ಕೂಡ ಕಳ್ತನ ಮಾಡ್ಲಿಕ್ಕೆ ಇದ್ದಾರೆ ಅಂತ ಹೇಳಿ. ಹ್ಮ್
ಸರ್, ಜೋಬಲ್ಲಿ ಜಾಸ್ತಿ ದುಡ್ಡು ಇರೋದ್ಕಿಂತ ಮೊಬೈಲಲ್ಲಿ ಜಾಸ್ತಿ ದುಡ್ಡು ಇರುತ್ತೆ. ಅದರಲ್ಲಿ ಜಾಸ್ತಿ ಪ್ರಮಾಣದಿಂದ ಕಳ್ಳತನ ಆಗುತ್ತೆ.
ಹ್ಮ್
ಆದ್ರೆ ಇದರಲ್ಲಿ ಆಗುತ್ತೆ, ಆದ್ರೂ ಅದನ್ನ ಕಂಪೇರ್ ಮಾಡಿದ್ರೆ ಕಡಿಮೆ ಆಗುತ್ತೆ.
ಹಾ ಅಂದ್ರೆ ಆನ್ಲೈನ್ ಫ್ರಾಡ್ಗಳನ್ನ ಕಂಡುಹಿಡಿಯೋದು ಬಹಳ ಕಷ್ಟ ಆಗುತ್ತೆ. ಇಲ್ಲಿ ಆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಣದ ಅವಶ್ಯಕತೆ ಇದ್ದಾಗ ಅಷ್ಟು ಮಾತ್ರ ವಿಡ್ರಾ ಮಾಡ್ಕೊಂಡು ಹೋಗ್ಬೋದು ಅನ್ನೋದು, ಆ, ಕಳ್ತನವನ್ನು ಅವಾಯ್ಡ್ ಮಾಡ್ಬೋದು ಅನ್ನೋದು ಹುಡುಗಿಯರ ವಾದ. ಹ್ಮ್
ಸರ್, ಇವಾಗ ಅವ್ರು ಹೇಳಿದ್ರು ಸರ್ ಅವ್ರು ಹೇಳ ಸರ್ ಅವ್ರು ಹೇಳಿದ್ರು ಜೋಬಲ್ಲಿ ದುಡ್ಡು ಇಟ್ಕೊಂಡ್ರೆ ಕಳ್ ಕಳ್ತನ ಮಾಡೋದು ಜಾಸ್ತಿ ಆಗುತ್ತೆ ಅಂತ.
ಹ್ಮ್.
ಅವ್ರು ಹಾಗೆ ಹೇಳಿದ್ರು, ಫೋನಲ್ಲಿ ಸ್ಪ್ಯಾಮ್ ಕೂಡ ಮಾಡ್ತಾರೆ ಅಂತ.
ಹ್ಮ್.
ಇವಾಗ ಯಾರಾದ್ರೂ ಸ್ಪ್ಯಾಮ್ ಕಾಲ್ ಮಾಡಿ ದುಡ್ಡನ್ನ ನಮ್ಮಿಂದ ತಗೊಳಕ್ ನೋಡ್ತಾ ಇದ್ರೆ ಅದನ್ನ ನಾವು ಸೈಬರ್ ಕ್ರೈಮ್ಗೆ ಫಾರ್ವರ್ಡ್ ಮಾಡಿದ್ರೆ ಫೋನ್ ಕಾಲ್ ನ ಆ ಸೈಬರ್ ಕ್ರೈಮ್ ಅವ್ರೆ ನೋಡ್ಕೋತಾರಲ್ಲ.
ಹ್ಮ್ ಹ್ಮ್ ಹಾ ಅಂದ್ರೆ ಪೊಲೀಸರಿಗೆ ನಾವೇನೋ ಹಣ ಕಳ್ಕೊಂಡಿದ್ದು ಗೊತ್ತಾಯ್ತಂದ್ರೆ ಪೊಲೀಸರಿಗೆ ಮಾಹಿತಿ ನೀಡಿದ್ರೆ ಸೈಬರ್ ಪೊಲೀಸ್ನವರು ಅದರ ವ್ಯವಸ್ಥೆಯನ್ನು ಅವ್ರು ಮಾಡ್ಕೋತಾರೆ ಅಂತೇಳಿ. ಹಾ
ಸರ್, ಜೇಬಲ್ಲಿ ದುಡ್ಡು ಇಟ್ಕೊಂಡ್ರೆ ಕಳ್ತನ ಆಗುತ್ತೆ ಹೌದು, ಆದ್ರೆ ನಾವು ಅದನ್ನ ಪೊಲೀಸ್ ಅವ್ರಿಗೂ ಕೊಡ್ಬೋದು. ಇನ್ನೊಂದು ಅವರಂದ್ರು ಸೈಬರ್ ಕ್ರೈಮ್ ಅವ್ರಿಗೆ ಸೈಬರ್ ಕ್ರೈಮ್ ಅವ್ರಿಗೆ ರಿಪೋರ್ಟ್ ಮಾಡ್ಬೋದಂತ. ಆದ್ರೆ ಎಲ್ಲರಿಗೂ ಅದು ಗೊತ್ತಿರಲ್ಲ.
ಹ್ಮ್
ಹಂಡ್ರೆಡ್ ಅಲ್ಲಿ ಹತ್ತು ಜನ ಗೊತ್ತಿದ್ರೆ ಅದು ಹೆಚ್ಚು ಸರ್.
ಹ್ಮ್ ಅಂದ್ರೆ ಕಡಿಮೆ ಜನಕ್ಕೆ ಸೈಬರ್ ಪೊಲೀಸರ ಮಾಹಿತಿ ಇರುತ್ತೆ. ಹಾಗಾಗಿ ಏನ್ ಹಣ ಕಳ್ಕೊಂಡಾಗ ಏನ್ ಮಾಡ್ಬೇಕು ಅನ್ನೋ ಚಿಂತೆಲಿ ಒಳಗಾಗಿರ್ತಾರೆ ಹೊರತಾಗಿ ಕಂಪ್ಲೇಂಟ್ ಕೊಡಕ್ ಅವ್ರು ಹೋಗಲ್ಲ ಅನ್ನೋದು ನಿಮ್ಮ
ಇದು ಸರ್, ಹಿಂದಿನ ಕಾಲದಲ್ಲೆಲ್ಲ ಅಜ್ಜ ಅಜ್ಜಿ ಅವರೆಲ್ಲ ಮಕ್ಕಳಿಗೆ ಹಾಡಿನ ಮೂಲಕ, ಕತೆ ಮೂಲಕ ಮೂಲಕ ಎಲ್ಲ ಬೇರೆ ಕಲಿಸ್ತಿದ್ರು ಸರ್.
ವಾದ.
ಆದರೆ ಈಗ ಮೊಬೈಲ್ ನೋಡ್ತಾನೆ ಮಕ್ಕಳು ತಿಂತಾರೆ ಸರ್. ಅವ್ರ ಆರೋಗ್ಯಕ್ಕೆ, ಕಣ್ಣು ಇದಕ್ಕೆಲ್ಲ ತೊಂದರೆ ಆಗತ್ತೆ ಸರ್.
ಖಂಡಿತವಾಗ್ಲೂ ಕೂಡ. ಅಂದ್ರೆ ಹಿಂದಿನ ಕಾಲದಲ್ಲಿ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಹಾಡ್ ಮೂಲಕ, ಕತೆ ಮೂಲಕ ಅವರು ಮಕ್ಕಳನ್ನ ಬೆಳೆಸಿದ್ರೆ, ಈಗಿನ ಕಾಲದ ಮಕ್ಕಳು ಮೊಬೈಲ್ ಇಲ್ಲದೆ ಊಟ ಮಾಡಲ್ಲ ಅನ್ನೋದು ಅವ್ರ ವಾದ. ಹಾ, ಕೊನೆಗೆ ನಮ್ಮ ಚರ್ಚಾ ಸ್ಪರ್ಧೆ ಕೊನೆ ಅಂತ ಕೊನೆ ಹೇಳಪ್ಪ.
ಸರ್, ಅವರಂದ್ರು ಆ ಮೊಬೈಲ್ಗಳನ್ನು ನೋಡಿ ಕಣ್ಣು ಹೋಗುತ್ತೆ ಅಂತ.
ಹ್ಮ್.
ಆದ್ರೆ ಎಷ್ಟೋ ಜನ ನೋಡಿದೀವಿ, ಬುಕ್ಸ್ ಅನ್ನು ಓದಿ ಕೂಡ ಸ್ಪೆಕ್ಸ್ ಹಾಕೋತಾರೆ.
ಹ್ಮ್. ಹ್ಮ್.
ಸೊ ಆದ ಕಾರಣ ಈ ಕಾಲದಲ್ಲಿ ಮೊಬೈಲ್ ಇಂಪಾರ್ಟೆಂಟ್ ಇದೆ.
ಹ್ಮ್.
ಬುಕ್ಸ್ ಓದ್ಬೇಕು, ಅದು ಒಪ್ಕೋತೀನಿ.
ಹ್ಮ್. ಹ್ಮ್. ಹ್ಮ್.
ಅರೆ ಮೊಬೈಲು ಈ ಕಾಲದಲ್ಲಿ ಇಂಪಾರ್ಟೆಂಟ್ ಇದ್ದೇ ಇದೆ.
ಹಾ, ಮೊಬೈಲ್ ಕೂಡ ಮುಖ್ಯ ಆಗತ್ತೆ, ಆ ಏನೋ ಬುಕ್ಸ್ ಕೂಡ ಮುಖ್ಯ ಆಗತ್ತೆ ಅನ್ನೋದು ಒಂದು ವಾದ. ಯಾರಾದ್ರೂ ಹೇಳ್ತೀರಾ?
ಬುಕ್ಸ್ ನೋಡ್ಬಿಟ್ಟು ಅವ್ರು ಸ್ಪೆಕ್ಸ್ ಬಂದಿದೆ ಅಂತ ಹೇಳಿದ್ರು ಸರ್. ಬುಕ್ಸ್ ನೋಡಿದಾಗ ನಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ, ಜೊತೆಗೆ ಸ್ಪೆಕ್ಸ್ ಬಂದಿದೆ. ಆದ್ರೆ ಮೊಬೈಲ್ ನೋಡಿದಾಗ ಏನೋ ರೀಲ್ಸು ಟ್ರೆಂಡ್ಸು ಅದೇ ನೋಡ್ಕೊಂಡು ಸ್ಪೆಕ್ಸ್ ಬಂದಿದೆ ಸರ್.
ಹ್ಮ್.
ಇಲ್ಲಿ ಬುಕ್ ನೋಡಿದಾಗ ನಮ್ಗೇನೋ ಒಂದು ಉಪಯೋಗ ಆಗಿದೆ ಸರ್.
ಒಟ್ಟಾರೆಯಾಗಿ ಮೊಬೈಲು ಮನುಷ್ಯನಿಗೆ ಹಾನಿಕಾರಕವೂ ಹೌದು, ಪೂರಕವೂ ಹೌದು. ಆ, ಹಾಗಾಗಿ ಇವತ್ತು ನಮ್ಮ ಚರ್ಚೆಯಲ್ಲಿ ಭಾಗವಹಿಸಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಆ, ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು ಆ, ಈ ಚರ್ಚಾ ಸ್ಪರ್ಧೆ ಒಂದು ಆರೋಗ್ಯಕರವಾಗಿರುವಂಥ ಚರ್ಚಾ ಸ್ಪರ್ಧೆ ಆಗಿತ್ತು. ಅಂದ್ರೆ ಮನುಷ್ಯನಿಗೆ ಮೊಬೈಲ್ ಎಷ್ಟು ಮುಖ್ಯವೋ ಹಾಗೆ ಆ, ಮೊಬೈಲ್ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಕೆಲವೊಂದು ಬಾರಿ ಆ, ಶಿಕ್ಷಕರು ಕೊಟ್ಟಂತ ಕೆಲಸಗಳನ್ನ ಕೆಲವೊಂದು ಬಾರಿ ಮೊಬೈಲ್ ನೋಡಿ ಮಾಡ್ಬೇಕಾಗುತ್ತೆ. ಅಂತ ಸಂದರ್ಭಗಳಲ್ಲಿ ಮೊಬೈಲ್ಗಳನ್ನು ಬಳಕೆ ಮಾಡಿದ್ರೆ ಒಳಿತು. ವಿನಾಕಾರಣ ಮೊಬೈಲ್ ಬಳಕೆ ಮಾಡಿಕೊಂಡ್ರೆ ನಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ ಅನ್ನೋದು. ಹಾಗಾಗಿ ಇವತ್ತಿನ ಚರ್ಚಾ ಸ್ಪರ್ಧೆಯನ್ನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಒಂದ್ಸರ್ತಿ ನನ್ನ ಚಾನಲ್ಗೆ ಭೇಟಿ ಕೊಡಿ. ಮತ್ತೆ ಮತ್ತೆ ಈ ತರದ ವಿಡಿಯೋಗಳನ್ನ ನೀವು ನೋಡ್ತಾ ಇರ್ತೀರಿ.